Welcome welcome back to my channel. So ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ತಮ್ಲೈನ್ ನೋಡಿ ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ವಿಷಯ ಗೊತ್ತಾಗಿರ್ತೈತಿ. ಹೌದು, ನೆಕ್ಸ್ಟ್ ನನಗೆ ನಾಳೆ ಅಂದರೆ ಮೂರು ತಾರೀಕಿಗೆ ಶುಕ್ರ ಗುರುವಾರ ದಿನ ನನಗೊಂದು ಮೇಕ್ ಓವರ್ ಶೂಟ್ ಬಂದಿತ್ತು. ಸೊ ಹಂಗಾಗಿ ಅರ್ಜೆಂಟಿಗೆ ಅವ್ರು ನೈಟ್ ಹೇಳಿದ್ದು ನನಗೆ. ಸೊ ಹಂಗಾಗಿ ನಾನು ವಿಡಿಯೋ ಎಡಿಟ್ ಮಾಡ್ಕೋಬೇಕಾಗಿತ್ತು. ಆ ಕಾರಣಕ್ಕೇ ನೇಲ್ ಪಾಲಿಷ್ ಒಂದು ಹಾಕೋಬರ್ರಿ ರೆಡ್ ಕಲರಿಂದು ಅಂತ ಹೇಳಿದರು. ಸೊ ನನ್ನ ಹತ್ರ ರೆಡ್ ಇರಲಿಲ್ಲ, ಪಿಂಕ್ ಇತ್ತು. <clears throat> ನಾ ವಿಡಿಯೋ ಎಡಿಟ್ ಮಾಡ್ತೀನಿ, ಸ್ವಲ್ಪ ನೇಲ್ ಪಾಲಿಷ್ ಹಾಕ್ಬಿಡ್ರಿ ಅಂದೆ ರಾಜುಗೆ. ಅವ್ರು ನೇಲ್ ಪಾಲಿಷ್ ಹಚ್ತಾಯಿದ್ರು. ಅಂದರೆ ಅದು ಆ್ಯಕ್ಚುಲಿ ಏನಂತ ಹೇಳಿದರೆ ಅವ್ರು ಹೇಳಿದ್ದೆ ನೈಟಲ್ಲ, ಆ ಕಾರಣಕ್ಕೇ ನನಗೆ ಒಂದು ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನಾನು ಏನು ಅವ್ರು ಫೇಶಿಯಲ್ ಎಲ್ಲ ಮಾಡಿಸ್ಕೊರ್ರಿ ಅಂದ್ರೆ ನನ್ನ ಲೈಫಲ್ಲೇ ನಾನು ಫೇಶಿಯಲ್ ಮಾಡಿಸ್ಕೊಂಡಿಲ್ಲ. ಮಾಡಿಸ್ಕೊಂಡಿಲ್ಲ ಅಂತ ಅಲ್ಲ, ನಾನು ಎವ್ರಿ ಡೇ ಎವ್ರಿ ಮಂತ್ ಮಾಡಿಸ್ಕೊಳೋದಿಲ್ಲ, ನಾನು ಎವ್ರಿ ಮಂತ್ ಮಾಡಿಸ್ಕೊಳೋದಿಲ್ಲ. ನಾನು ಯಾವಾಗೂ ಮಾಡಿಸಿದ್ದು ಅಂದರೆ ನನ್ನ ಮೈದನ ಮದುವೆಗೇ ಹುಟ್ಟಿ ಇಷ್ಟು ವರ್ಷದ ಮೇಲೆ ಒಂದೇ ಸಲ ಮಾಡಿಸ್ಕೊಂಡಿರೋದು. ಇನ್ನು ಮನೆಯಲ್ಲೇ ಏನೇನಾದ್ರು ಮಿಮ್ ಮನೆ ಮದ್ದು ಅಂಥೇಳಿ ಮಾಡ್ಕೊತಿದ್ವಿ. ಸೊ ಹಾಗಾಗಿ ನಾನು ಫೇಶಿಯಲ್ ಗಿಶಿಯಲ್ ಅಂತ ಏನು ಮಾಡಿಸಲ್ಲ, ಐಬ್ರೋ ಒಂದು ಮಾಡಿಸ್ಬೇಕಷ್ಟೇ, ಅದನ್ನೊಂದು ಮಾಡಿಸ್ಕೊಂಡಿಲ್ಲ ಅಂಥೇಳಿ ಹೋಗಿ ಐಬ್ರೋ ಒಂದು ಮಾಡಿಸ್ಕೊಬಂದು ಆಮೇಲೆ ಸೊ ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡು, ಗೊತ್ತಲ್ಲ ನಿಮಗೆ ಮನೇಲಿ ಅಡುಗೆ ಕೆಲಸ ಎಲ್ಲ ಇರುತ್ತೆ, ಅದೆಲ್ಲ ಮಾಡ್ಕೊಳ್ಬೇಕು. ಅದೆಲ್ಲ ಮಾಡ್ಕೊಳೋದ್ರ ಜೊತೆಗೆ ಮತ್ತು ಇವು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಕೊಡಬೇಕಾಗತ್ತೆ. ಅದಕ್ಕೆ ವಿಡಿಯೋನು ನಾ ಎಡಿಟ್ ಮಾಡ್ತಾನೆ ಇವ್ರ ಜೊತೆ ನೇಲ್ ಪಾಲಿಶ್ ಎಲ್ಲ ನಾನು ನೀ ಎಡಿಟ್ ಮಾಡ್ಕೊ, ನಾನು ನೇಲ್ ಪಾಲಿಶ್ ಹಚ್ತೀನಿ ಅಂದರು. ಅವ್ರಿಗೆ ಈಗ ಸ್ವಲ್ಪ ಅಷ್ಟು ಮಾಡಿಕೊಡ್ತಿದ್ರು ಅವರೇನು ಯಾವಾಗಲೂ ಎಡಿಟ್ನ. ಈಗ ಇತ್ತೀಚೆಗಂತೂ ನಾನೇ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಹೆಡ್ಡೇಕ್ ಅನಿಸುತ್ತಲೇ ನಾನು ನೇಲ್ ಪಾಲಿಶ್ ಹಚ್ಕೊಂತೆ ನೀವು ಮಾಡಿರಿ ಅಂದೆ. ಅಯ್ಯೋ ಅದೆಲ್ಲ ಕಟ್ ಮಾಡೋದು ಮಾಡೋದು ನನಗೆ ಹೆವಿ ಅಂತ ಅನಿಸ್ತತಿ, ನೀನೇ ಮಾಡ್ಕೊ ಅಂಥೇಳಿ ನೇಲ್ ಪಾಲಿಶ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನೇಲ್ ಪಾಲಿಶ್ ಎಲ್ಲ ಆದಮೇಲೆ ಊಟ ಒಂದು ಮಾಡ್ಕೋಬೇಕಾಗಿತ್ತು. ಸೊ ಶೂಟ್ ಅಂತ ಹೇಳಿದರೆ ನಿಮಗೆ ಗೊತ್ತು, ಅದರಲ್ಲೂ ನನ್ನ ಮೊದಲನೆಯ ಶೂಟ್ ಇದು. ಮೊದಲನೇ ಶೂಟಲ್ಲಿ ಒಳ್ಳೆ ನಿಜವಾಗ್ಲೂ ಬಂಪರ್ ಆಗಿರೋ ಒಂದು ನನಗೆ ಮೇಕ್ ಓವರ್ ಶೂಟೇ ಸಿಕ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಬಟ್ ನಿಮಗೆ ಮುಂದೆ ಗೊತ್ತಾಗುತ್ತೆ, ನೋಡಿರ್ತೀರ ನೀವು ಆಲ್ಮೋಸ್ಟ್ ಅಲ್ಲಿ ಈಗ ಟೈಮ್ ಲೈನ್ ನೋಡಿದ ಮೇಲೇ ನಿಮ್ಗೆ ಯಾವ ಶೂಟ್ ಮಾಡಿದೆ ಅಂತ ಗೊತ್ತಾಗಿರುತ್ತೆ. ಫಸ್ಟ್ ಶೂಟಲ್ಲೇ ನನಗೆ ಒಳ್ಳೆ ಶೂಟ್ನೇ ಸಿಕ್ತು, ಭಾಳ ಖುಷಿನೇ ಆಯಿತು. ನೋಡಿ ಫೈನಲಿ ನೇಲ್ ಪಾಲಿಷ್ ಹಾಕ್ಕೊಂಡಾಯಿತು, ಪಿಂಕ್ ಕಲರ್ನೇ ಹಾಕ್ಕೊಂಡೆ. ಸೊ ಅದಾದಮೇಲೆ ಶೂಟ್ ನನಗೆ ಎಂಟು ಎಂಟೂವರೆ ಅರ್ಲಿ ಮಾರ್ನಿಂಗೇ ಮಾಡಬೇಕು ಅಂತ ಹೇಳಿದ್ದು ಹೇಳಿದ ಕಾರಣಕ್ಕೆ ಬೆಳಗ್ಗೆ ಬೇಗನೆ ಎದ್ಕೊಂಡು ಒಂದು ಐದು ಗಂಟೆಗೇ ಹಾಗೆ ಎದ್ದಿದ್ದೆ. ಎದ್ದು ಫಸ್ಟು ಮನೆ ಕಸ ಗಿಸ ಎಲ್ಲ ಗುಡಿಸ್ಕೊತ ಕುತ್ಕೊಂಡ್ರೆ ರಾಜು ಡಿಸ್ಟರ್ಬೆನ್ಸ್ ಅನಿಸ್ತೈತಿ ಅಂಥೇಳಿ ಬಾಗಿಲು ಕಸ ಅಷ್ಟೇ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದು ಫಸ್ಟು ಒಂದು ಸ್ವಲ್ಪ ನನ್ನ ವಾಯ್ಸ್ ಇರಿಟೇಷನ್ ಅಂದರೆ ದಯವಿಟ್ಟು ಕ್ಷಮಿಸ್ರಿ, ಸ್ವಲ್ಪ ಕೋಲ್ಡ್ ಇರೋದಕ್ಕೆ ಆ ಥರ ಆಗುತ್ತೆ. ಏನು ಹಿಜಿಟೇಷನ್ ಮಾಡ್ಕೋಬೇಡ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಸೊ ಸ್ವಲ್ಪ ಒಂದೆರಡು ಮೂರು ದಿನ ಇದೇ ಥರ ಇರುತ್ತೆ. ಹಾಗಾಗಿ ಫಸ್ಟು ತಿಂಡಿ ಮಾಡಿಟ್ಬಿಡೋಣ. ಮತ್ತೀಗ ಅಲ್ಲಿ ಶೂಟಿಗೆ ಹೋಗ್ತೇವೆ ಅಂದರೆ ಅಲ್ಲಿ ಇರುತ್ತೋ ಇಲ್ಲೋ ಅಂತ ನನಗೂ ಐಡಿಯಾ ಇಲ್ಲ, ಯಾಕಂದರೆ ಫಸ್ಟ್ ಟೈಮ್ ಅಲ್ಲ. ಸೊ ಏನಕ್ಕೆ ಸುಮ್ಮನೆ ಮಾಡ್ಕೊಂಡು ತಿಂದು ಅಥವಾ ತೊಗೊಂಡು ಹೋಗೋಕ್ಕಾರು ಆಗುತ್ತೆ, ಇವ್ರಿಗೂ ಮಾಡಿಡೋಕ್ಕಾಗುತ್ತೆ ಅಂಥೇಳಿ ಬೆಳಗ್ಗೆನೇ ಚಪಾತಿ ಹಿಟ್ಟು ಕಲಸಿಟ್ಟು, ತರಕಾರಿ ಅಂತ ಹೇಳಿದರೆ ಬಾಳೆಕಾಯಿ ಇತ್ತು. ಸೊ ಹಂಗಾಗಿ ಬಾಳೆಕಾಯಿ ಬೇಯಿಸ್ಕೊಂಡು ಬಾಳೆಕಾಯಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಫಸ್ಟು ತಿಂಡಿ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಕೆಲಸ ಮಾಡ್ಕೊಂಬಿಡ್ಬೋದು ಅಂಥೇಳಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಅಂದರೆ ತಿನ್ನೋಕ್ಕೆ ಆಗಂಗಿಲ್ಲ, ಅಲ್ಲೂ ಹಂಗೆ ಆಗ್ಬಿಡುತ್ತೆ. ಇನ್ನು ರಾಜು ಅಂದರೆ ನೀ ತಿಂದೆ ಉಂಡೆ ಕುಡಿದೇನೆ ಏನು ಕೆಲಸ ಮಾಡಬೇಡ ಅಂತ ಹಿಂದೆನೇ ಬಿದ್ದಿರ್ತಾನೆ. ಹಾಗಾಗಿ ಮನೇಲೇ ತಿಂಡಿ ಮಾಡಿಕೊಂಡು ಅವನಿಗೂ ತಿಂಡಿ ಮಾಡಿಟ್ಟು ಹೋದ್ರಾಯ್ತು ಅಂತ. ಅದರಲ್ಲೂ ಗುರುವಾರ, ನಾ ಗುರುವಾರ ದಿನ ಸಾಯಿಬಾಬಾಗೆ ಮತ್ತು ರಾಘವೇಂದ್ರ ಸ್ವಾಮಿಗೆ ಮನೆಯಲ್ಲಿ ಬೇಗನೆ ಪೂಜೆ ಮಾಡಿಕೊಂಡು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ನಾನು ಅಲ್ಲಿ ಪೂಜೆಗೆಲ್ಲ ಅಟೆಂಡ್ ಮಾಡಿಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಒಂಥರ ಗುರುವಾರ ದಿನ ಅಂದರೆ ಅದೊಂಥರ ನನಗೇನೋ ಒಂಥರ ತುಂಬ ಯಾವಾಗಲೂ ಮಾಡ್ತಾ ಇರ್ತೇನಲ್ಲ, ಅದೊಂದು ನನಗೆ ಡೈಲಿ ಒಂದು ಡೈಲಿ ರೊಟೀನ್ ಥರ ಇತ್ತು ನನಗೆ. ಹಾಗಾಗಿ ಆವತ್ತಿನ ದಿನ ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಪೂಜೆ, ಸಾಯಿಬಾಬಾಗೆ ರಾಘವೇಂದ್ರ ಸ್ವಾಮಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋ ಆಮೇಲೇ ಹೋಗಬೇಕು ಅನ್ನೋದು ಇದ್ದಿದ್ದರಿಂದ ನಾನು ಐದು ಗಂಟೆಗೆ ಎದ್ದಿದ್ದೆ. ಸೊ ಹಾಗಾಗಿ ತಿಂಡಿಗೆ ಹೇಳಿದ್ನಲ್ಲ, ಬಾಳೆಕಾಯಿ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡು, ಆ್ಯಕ್ಚುಲಿ ಹಿಂದೆ ಒಂದು ಸಲ ಬ್ಲಾ ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ ನಿಮಗೆ ನಾನು ಬಾಳೆಕಾಯಿ ಪಲ್ಯ ಹೆಂಗೆ ಮಾಡ್ಕೊತೀನಿ ಅಂತ. ಇದ್ರ ಇಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತ್ಕೊಳಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಬೆ ಅದೇ ಬಾಳೆಕಾಯಿ ಬೇಯಿಸ್ಕೊಂಡಿದ್ದನ್ನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬಾಳೆಕಾಯಿ ಪಲ್ಯ ಎಲ್ಲ ರೆಡಿ ಮಾಡಿದೆ. ಸೊ ಬಾ ಅದೇ ಬಾಳೆಕಾಯಿ ಪಲ್ಯ ರೆಡಿ ಮಾಡಿಕೊಂಡು ಚಪಾತಿ ಲಟ್ಟಿಸ್ಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡಿದ್ರಾಯಿತು. ಅಷ್ಟರಲ್ಲೇ ರಾಜುನು ಸ್ವಲ್ಪ ಎದ್ಬಿಡ್ತಾರೆ, ಸ್ವಲ್ಪ ನಿದ್ದೆನೂ ಚೆನ್ನಾಗಾಗಿರುತ್ತೆ ಅವ್ರಿಗೂ ಅಂಥೇಳಿ ಫಸ್ಟ್ ಅಡುಗೆ ಮನೆದೆಲ್ಲ ಮುಗಿಸ್ಕೊಂಡು ಪಾತ್ರೆ ನೈಟೇ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೆ. ಬಟ್ ಈ ಅಡುಗೆ ಮಾಡಿದ್ದೇನೋ ಸ್ವಲ್ಪ ಹಾಗೆ ಸಿಂಕಲ್ಲಿ ಹಾಕಿಬಿಟ್ಟೆ, ಒಂದೆರಡು ಇತ್ತು ಅಷ್ಟೇ ಅಡುಗೆ ಮಾಡಿದ್ದು, ಒಂದೆರಡು ಬಂದು ಸಂಜೆ ತೊಳ್ಕೊಂಡ್ರಾಯ್ತು ಅಂಥೇಳಿ ಅದು ಹೆಣ್ಮಕ್ಳಿಗೆ ಈಗ ನಿಜವಾಗ್ಲೂ ಫಸ್ಟ್ ಟೈಮ್ ನನಗಿದ್ದ ಎಕ್ಸ್ಪೀರಿಯೆನ್ಸೇ ಫಸ್ಟ್ ಟೈಮು. ನಾನು ಹಬ್ಬ ಹರಿದಿನ ಇದ್ದಾಗೆಲ್ಲ ಬೇಗನೆ ಎದ್ದುಕೊಂಡು ಪೂಜೆ ಪುನಸ್ಕಾರಕ್ಕೋಸ್ಕರ ಹಬ್ಬ ಹರಿದಿನಕ್ಕೆ ಮಾಡ್ತಿದ್ವಿ. ಬಟ್ ಈಗ ಹೊರಗಡೆ ಹೋಗೋದು ನಿಜವಾಗ್ಲೂ ಡೈಲಿ ಜನ ಕೆಲ್ಸಕ್ಕೆ ಹೋಗೋ ರೊಟೀನ್ ನೋಡಿ ಹೆಂಗಿರುತ್ತೆ, ಇಷ್ಟೆಲ್ಲ ಮಾಡಿಟ್ಟು ಹೆಣ್ಮಕ್ಳು ತುಂಬಾ ಸ್ಟ್ರಗಲ್ ಮಾಡ್ತಾರೆ, ನಿಜವಾಗ್ಲೂ ಗ್ರೇಟ್. ಜೊತೆಗೆ ಗಂಡಂದ್ರ ಸಪೋರ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನನ್ನ ಗಂಡನ ಸಪೋರ್ಟ್ ನಂಗೆ ತುಂಬಾ ಇದೆ. ನಾನು ಅವ್ರು ಹೇಳಿದ ತಕ್ಷಣ ನಾನು ಏನು ಮಾಡಲಿ, ನನಗೆ ಆಗಲ್ಲ, ಸುಮ್ಮನೆ ನನಗೆ ಹುಷಾರೊಂದಿಲ್ಲ, ಏನು ಮಾಡಲಿ, ನಾನು ಒಬ್ಬಾಕಿ ಅಲ್ಲಿವರೆಗೂ ಹೋಗಬೇಕು. ಅದು ಆ್ಯಕ್ಚುಲಿ ಯಶವಂತಪುರದಲ್ಲಿ ನನಗೆ ಇದ್ದಿದ್ದು ಶೂಟ್. ಯಶವಂತಪುರ ನನ್ನ ನಿಜ ನನ್ನ ಮಡಿವಾಳ ಲಾಸ್ಟ್ ಅಂತ ಅಂದ್ಕೊಳ್ಳಿ. ನಾನು ಹೋಗಿರೋದು ಒಬ್ಬಾಕಿ ಅಂತ ಹೇಳಿದರೆ ನನ್ನ ಮಡಿವಾಳ ಕೋರಮಂಗಲ ಲಾಸ್ಟ್. ನಾನು ಹೋಗ್ತಾ ಇದ್ದಿದ್ದು ವರ್ಕಿಗೆ ಕೋರಮಂಗಲ ಲಾಸ್ಟ್ ನಾನು ಹೋಗಿದ್ದು. ಬಸ್ಸಲ್ಲಿ ಒಬ್ಬಳೇ ಹೋಗಿರೋದು ಅಂದರೆ ಕೋರಮಂಗಲ ಲಾಸ್ಟ್. ಅದ್ರದನ್ ನಾನು ಒಬ್ಬಾಕಿ ಯಾವಾಗೂ ಹೋಗಿಲ್ಲ. ನಾನು ಊರಿಗೆ ಹೋಗ್ಬೇಕು ಅಂತ ಅಂದ್ರೂ ಸಹ ರಾಜು ಬಂದು ನನಗೆ ಒಬ್ಬಾಕಿ ಹೋಗ್ಬೇಕಂದ್ರೂ ಅದೇ ಅವರು ಅವ್ರು ಬಂದಿಲ್ಲ ಅಂದಾಗ ಅವರೇ ಬಂದು ಟ್ರೈನ್ ಹತ್ತಿಸಿ ಟ್ರೈನ್ ಬಿಟ್ಟ ಮೇಲೇ ಅವ್ರು ಹೋಗಿರ್ತಿದ್ರು. ಅದ್ರದ್ದೇನು ಅಲ್ಲಿಂದ ಬರ್ಬೇಕು ಬರಬೇಕಾದ್ರೂ ಅಷ್ಟೇ ನಮ್ಮ ತಮ್ಮ ಜೊತೆಗೆ ಬರ್ತಿದ್ದ, ಇಲ್ಲ ಇವರಾದರೂ ಬಂದು ಕರ್ಕೊಬರ್ತಿದ್ರು, ಏನೋ ಒಂದು ಆಗ್ತಿತ್ತು. But for the first time ನಾನು ಒಬ್ಬಾಕಿನೇ ಯಶವಂತಪುರವರೆಗೂ ಹೋಗಿರೋದು. ಸೊ ಹಂಗಾಗಿ ಸ್ವಲ್ಪ ಭಯ ಇತ್ತು. ಬಟ್ ಏನಾಗಲ್ಲ, ಹೋಗಿ ಇಲ್ಲಿಂದ ಬ ಆಟೋ ಬುಕ್ ಮಾಡ್ತೀನಿ ಅಂತಂದಿದ್ರು. ಸೊ ಹಂಗಾಗಿ ಸರಿ ಹಂಗಾರೆ ನೀನೇ ಇಷ್ಟು ಹೇಳ್ತೀಯಲ್ಲ ಅಂತಂದು ಮತ್ತು ಸರಿ ಹೋದ್ರಾಯ್ತು ಅಂಥೇಳಿ ರೆಡಿಯಾಗಿ ಗಟ್ಟಿ ಮನ್ಸು ಮಾಡಿ ಹೋಗೋಕ್ಕೆ ರೆಡಿ ಆದೆ. ಫಸ್ಟ್ ಟೈಮ್ ಹೋಗಿರೋದು, ಫಸ್ಟ್ ಶೂಟು, ಅದೊಂಥರ ಗುಡ್ ಎಕ್ಸ್ಪೀರಿಯೆನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗಾಗಿ ಏನು ಮಾಡೋದು ಅಂತಲೇ ಹಿಂಗೆ ಅನಿಸ್ತಾ ಇತ್ತು. ಒಟ್ಟಲ್ಲಿ ಫಿಕ್ಸ್ ಆಗಿಬಿಟ್ಟೆ, ಮೈಂಡ್ ಫಿಕ್ಸ್ ಮಾಡ್ಕೊಂಬಿಟ್ಟೆ. ಅವ್ರ ಮೇಲೆ ಡಿಪೆಂಡ್ ಆಗೋದು ಕಷ್ಟ ಅಲ್ಲ, ಅವ್ರು ಜಾಬ್ ಮಾಡ್ತಾರೆ ಅಂತ ಹೇಳಿದರೆ ಎವ್ರಿ ಡೇ ಅವರೇ ಕರ್ಕೊಂಡು ಹೋಗ್ಬೇಕು, ಅವರೇ ಮಾಡಬೇಕು, ಬರ್ತೀಯಾ ನೋಡು ಅಂದೆ. ಆ್ಯಕ್ಚುಲಿ ಅದು ಹಿಂದಿನ ದಿನ ಅಕ್ಟೋಬರ್ ಎರಡು ಇದ್ದಿದ್ದರಿಂದ ರಜೆನೂ ಇತ್ತು. ಹಂಗಾಗಿ ಮತ್ತೆ ಅವ್ರಿಗೆ ರಜೆ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಈಗ ಹಬ್ಬಕ್ಕೂ ಮುಂದೆ ರಜೆ ಆಗ್ತವು, ಹಂಗಾಗಿ ರಜೆನೂ ಇರ್ತವೆ. ಈಗ ರಜೆ ಮಾಡೋದು ಕಷ್ಟ ನನಗೆ, ಕೆಲಸ ಭಾಳ ಐತಿ ಆಫೀಸಲ್ಲಿ, ರಜೆ ಮಾಡೋಕ್ಕಾಗಲ್ಲ ನನಗೆ ಅಂದ್ಬಿಟ್ರು ಅವರು. ಮತ್ತು ನೀ ರಜೆ ಮಾಡಲ್ಲ ಅಂದರೆ ಬೇಡ ಬಿಡು, ನಾನು ಹೋಗಲ್ಲ ಅಂತ ಅಂದಿದ್ದಕ್ಕೇ ಅವ್ರು ಆ ಥರ ನನಗೊಂದು ಧೈರ್ಯ ತುಂಬಿದರು. ಹಾಗಾಗಿ ನಾನು ಕೂಡ ತುಂಬ ಗಟ್ಟಿ ಮನ್ಸು ಮಾಡಿನೇ ಹೋಗಿ ಬಂದು ಹೋಗೋಕೆ ರೆಡಿ ಆದೆ. ಚಪಾತಿ ಎಲ್ಲ ಮಾಡಿದೆ, ಅವ್ರಿಗೊಂದು ಮೂರು ಚಪಾತಿ ಮಾಡಿಕೊಂಡು ಬೆಳಗ್ಗೆಗೆ ಒಂದೇ, ಅವ್ರ ಮಧ್ಯಾಹ್ನ ಊಟ ಎಲ್ಲ ಆಫೀಸಲ್ಲಿ ಮಾಡ್ಕೊತಾರೆ. ಸೊ ಬೆಳಗ್ಗೆ ಒಂದು ಮೂರು ಚಪಾತಿ, ಅವ್ರಿಗೊಂದು ಮೂರು ಚಪಾತಿ, ನನಗೊಂದು ಮೂರು ಚಪಾತಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ಜಾಸ್ತಿ ಬೇಡ, ಎರಡು ಸಾಕು ಅಂಥೇಳಿ ನಾನೊಂದು ಎರಡು ಮಾಡಿಕೊಂಡೆ. ಹೋಟೆಲ್ ಒಂದು ಐದು ಚಪಾತಿ ಮಾಡಿದೆ. ಐದು ಚಪಾತಿ ಎಲ್ಲ ಮಾಡಿಕೊಂಡು ಅವ್ರಿಗೂ ಒಂದು ಮೂರಿಟ್ಟು ನಾನೊಂದು ಎರಡು ಬಾಕ್ಸಲ್ಲಿ ತೊಗೊಂಡೆ. ತೊಗೊಂಡು ಬೇಗ ಬೇಗ <clears throat> ಮುಗಿಸ್ಕೊಬಿಡೋಣ. ಫಸ್ಟ್ಗೆ ಇದು ಚಪಾತಿ ಮಾಡಿದ ಮೇಲೆ ನಿಮಗೆ ಗೊತ್ತಲ್ಲ, ಮನೇಲಿ ಗ್ಯಾಸ್ ಕಟ್ಟಿ ಎಲ್ಲ ಗಲೀಜಾಗಿರ್ತದೆ, ಹಂಗೆ ಬಿಟ್ಟು ಹೋಗೋಕ್ಕೂ ಮನಸ್ಸಾಗಲ್ಲ. ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಫೈನಲಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಆದೆ. ರಾಜು ಕೂಡ ಫ್ರೆಶ್ ಆಗಿ ಬಂದು ಆಟೋ ಬುಕ್ ಮಾಡೋಣ ಅಂಥೇಳಿ ಪರ್ಟಿಕ್ಯುಲರ್ ಆಗಿ ಅಲ್ಲಿದೇ ಲ್ಯಾಂಡ್ಮಾರ್ಕ್ ಅಕ್ಕಪಕ್ಕ ನಿಯರ್ ಏನಿದೆ ಅಂತ ಹೇಳಿ ಸರ್ಚ್ ಮಾಡ್ತಾಯಿದ್ರು. ಅವ್ರ ಲೊಕೇಶನ್ ಏನೇ ಕಳಿಸಿದ್ರು, ಬಟ್ ಈ ಪರ್ಟಿಕ್ಯುಲರ್ ಆಗಿಯೇ ಒಂದು ಬೇಕಲ್ಲ ಅಲ್ಲಿ, ಹಾಗಾಗಿ ಆ ಪ್ಲೇಸ್ನ ಹುಡುಕಿ ಸರ್ಚ್ ಮಾಡಿ ಫಸ್ಟ್ ಟೈಮಲ್ಲ ಕರೆಕ್ಟ್ ಅಲ್ಲಿಗೆ ಹೋಗಲಿ ಅವಳು ಅನ್ನೋ ಕಾರಣಕ್ಕೆ ಸರ್ಚ್ ಮಾಡಿ ಆಟೋ ಬುಕ್ ಮಾಡ್ತಾಯಿದ್ರು. ಆಟೋ ಫೈನಲಿ ಆಟೋ ಅಂತೂ ಬುಕ್ಕಾಗಿ ಆಟೋ ಬಂತು. ಈಗ ಆಟೋದಲ್ಲಿ ಕುತ್ಕೊಂಡೆ. ನನಗೆ ಆಟೋದಲ್ಲಿ ಹೋದ್ರೂ ಅಷ್ಟೇ, ಬೈಕಲ್ಲಿ ಹೋದ್ರೂ ಅಷ್ಟೇ, ಬೈಕಲ್ಲಿ ಹೋದರೆ ನೋ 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 ಬೈಕಲ್ಲಿ ಹೋದರೆ ಏನು ಪ್ರಾಬ್ಲಮ್ ಇಲ್ಲ, ಕಾರಲ್ಲಿ ಹೋದರೆ ಬಸ್ಸಲ್ಲಿ ಹೋದರೆ ನಂಗೆ ವಾಮಿಟ್ ಆಗುತ್ತೆ. ಹಾಗಾಗಿ ಅದೇ ಟೆನ್ಷನಲ್ಲಿ ಇವ್ರು ವಾಮಿಟ್ ಗಿಮಿಟ್ ಮಾಡ್ಕೊಂಡಿಯಾ ಹುಷಾರು ಹುಷಾರು ಅಂತಲೇ ಇದ್ದರು. ಅದಾದಮೇಲೆ ಹತ್ತತ್ರ ನಾನು ಮಲ್ಲೇಶ್ವರಂ ರೀಚ್ ಆದೆ. ಮಲ್ಲೇಶ್ವರಂ ಹಾಂ ಮಲ್ಲೇಶ್ವರಂ ಹತ್ತತ್ರ ಮಲ್ಲೇಶ್ವರಮ್ಮ, ಇದು ಮತ್ತಿಕೆರೆ ಅಂತ ಹೇಳಿ ಮತ್ತಿಕೆರೆದದು ಅದೊಂದು ತೊಗೊಂಡೆ ಅಷ್ಟೇ. ಸು ಥರ ತಲೆ ತಿರುಗ್ದಂಗೆ ಆಗೋದಕ್ಕೆ ಜಾಸ್ತಿ ವಿಡಿಯೋ ತೊಗೊಳ್ಳಿಲ್ಲ. ನೋಡಿ ಫೈನಲಿ ಅಕ್ಕನ ಮನೆಗೆ ಬಂದೆ. ಅಲ್ಲಿ ಬಂದು ಇಳಿದ ತಕ್ಷಣ ಅವ್ರ ಮಗ ಬಂದು ಗಾಡಿ ತೊಗೊಂಡು, ಅವ್ರ ಮಗ ಈಗ ಏಯ್ತ್ ನೈನ್ತ್ ಇದ್ದಾನೆ, ಅವ್ರ ಮಗ ಬಂದು ಕರ್ಕೊಂಡು ಬಂದ. ಕರ್ಕೊಬಂದಮೇಲೆ ಅಕ್ಕ ಒಂದು ಕಪ್ ಕಾಫಿ ಕೊಟ್ಟರು. ಕಾಫಿ ಕುಡಿದ್ಬೇಕು ಕುಡ್ದೆ. ಅಕ್ಕನ ಮನೆ ಚೆನ್ನಾಗಿತ್ತು, ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಈಗ ಎಂಡ್ ಎಂಟ್ರಿಯಿಂದನೇ ಹೋಗ್ಬಿಡೋಣ ಅಂಥೇಳಿ ಅಕ್ಕನ ಮನೆ ಹೊರಗಡೆ ಪಾಟ್ಗಳು ಸಖತ್ತಾಗಿಟ್ಟಿದ್ಲು. ಅದ್ರ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ರಾಜುಗೆ. ಹಾಗಾಗಿ ಅದನ್ನು ಮಾಡಿಕೊಂಡು ಒಳಗಡೆ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಟೈಮ್ ಒಂದು ಆಗ್ಬಿಟ್ಟಿತ್ತಲ್ಲ, ಸೊ ಇವರೆಲ್ಲ ಶೂಟಿಗೆ ರೆಡಿ ಮಾಡ್ಕೊತಾ ಇದ್ರು. ಹಾಗಾಗಿ ಅಷ್ಟಕ್ಕೆ ಅದನ್ನು ಬಿಟ್ಟೆ. ಅಕ್ಕ ಪೂಜೆ ಎಲ್ಲ ಮಾಡಿದ್ರು ಅವರು. ಅಕ್ಕನ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಮಂಗಳಾರತಿ ಎಲ್ಲ ಕೊಟ್ಟರು. ಇನ್ನು ನಮ್ಮ ಶೂಟಿಗೆಲ್ಲ ರೆಡಿ ಮಾಡಬೇಕು ಅಂಥೇಳಿ. ಸೊ ಇಷ್ಟು ಮಂದಿ ನನಗೆ ಕಾಲ್ ಮಾಡಿ ಹೇಳಿದ್ದು ಜಾನಕಿ ಅನ್ನೋರು, ಜಾನಕಿ ಮೇಕ್ ಓವರ್ ಅಂತ ಹೇಳಿದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅವರು ಹೇಳಿದರು. ಅದಾದಮೇಲೆ ಇಲ್ಲಿ ನಮ್ಮ ಶೂಟ್ ಏನಂತ ಹೇಳಿದರೆ, ದೇವ್ರ ಈಗ ನವರಾತ್ರಿ ಸ್ಪೆಷಲ್ ಇರೋದ್ರಿಂದ ದೇವ್ರದ್ದು ಗೆಟಪ್ ಹಾಕಬೇಕು, ಒಬ್ಬೊಬ್ರಿಗೆ ಒಂದೊಂದು ಥರ ಅಂತ ಹೇಳಿ ರೆಡಿ ಮಾಡಿದರು. ಸೊ ಹಂಗಾಗಿ ಪ್ರತಿಯೊಬ್ಬರಿಗೂ ಅದು ಪದ್ಧತಿ ಪ್ರಕಾರನೇ ಮಾಡಬೇಕು ಅಂತ ಹೇಳಿ ಫಸ್ಟ್ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಮಗೆ ಕೊಡೋ ಗೆಟಪ್ ಹಣ್ಣು, ಎಲೆ, ಲೆಮನ್ನು, ನಿಂಬೆಹಣ್ಣು ಎಲ್ಲ ಇಟ್ಟು ನಮ್ಗೆ ಏನೇನು ಸೂಟ್ ಅಂದರೆ ಅದೇ ನಮ್ಗೆ ಏನೇನು ರೆಡಿ ಮಾಡ್ತಾರೆ ಅದನ್ನೆಲ್ಲ ಇಟ್ಟು ನಮಗೆ ಫಸ್ಟ್ ಕೊಡ್ತಾರೆ. ಕೊಟ್ಟು ನಾವು ಅದನ್ನು ಭಕ್ತಿಯಿಂದನೇ, ಅದು ಆ್ಯಕ್ಚುಲಿ ಅದು ಮಾಡ್ತಾರೆ ಅಂತ ಹೇಳಿ ಹಂಗೆ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಅಲ್ಲ, ಸೊ ಭಕ್ತಿಯಿಂದನೇ ನಾವು ಅದನ್ನು ಇಸ್ಕೊಂಡು ನೀವು ನೀವು ನನಗೆ ಈ ಥರ ಮೇಕಪ್ ಮಾಡಿ ಅಂತ ಹೇಳಿ ಅವ್ರಿಗೆ ಕೊಟ್ಟು, ಸೊ ಈ ಥರ ಎಲ್ಲ ಮಾಡಿಕೊಂಡು ಈ ಸ್ಟಾರ್ಟಿಂಗ್ ಈ ಥರ ಎಲ್ಲ ನಾವು ಮಾಡ್ಕೊಂಡ್ವಿ ಮೇಕಿಂಗು. ಸೊ ನಾ ಮಾಡ್ತೀನಿ ನೀವು ಬರ್ರಿ ಅಂತ ಹೇಳಿ ಅವ್ರು ಫಸ್ಟ್ ಕೊಡೋದು. ಅದಾದಮೇಲೆ ಓಕೆ ನನಗೆ ಒಪ್ಪಿಗೆ ಇದೆ, ನೀವು ನನಗೆ ಮಾಡಿ ಅಂತ ಹೇಳಿ ಅದು ಮಾಡ್ಕೊಳ್ಳೋದಾಯಿತು. ಏನಂತ ಹೇಳಿದರೆ ಇದೊಂದು ಮೂರು ಜನಕ್ಕೆ ಮಾಡಬಾರ್ದು, ಐದು ಜನಕ್ಕೆ ಮಾಡಿಬಿಡೋಣ ಅಂತ ಹೇಳಿ ಮೂರು ಜನ ಮೇಕೋರ್ಗಷ್ಟೇ ಹೇಳಿ, ಇದು ಏನು ಮೂರು ಜನಕ್ಕೆ ನಮಗೆ ಮಾತ್ರ ಹೇಳಿದರು. ಇಬ್ಬರು ಮೇಕ್ ಓವರ್ ಮಾಡೋರೇ ಸಹ ಅವರು ಕೂಡ ಇಬ್ಬರು ಅಕ್ಕ ಹಾಕೊಂಡ್ರು, ಇವರೇ ಜಾನಕಿ ಅಂತ ಹೇಳಿ ಕುಂಕುಮ ಹಚ್ತಾ ಇದ್ದಾರಲ್ಲ ಅವರೇ ನಮ್ಮ ಬ್ಯಾಡ್ಗಿಯವರು ಅವರು. ಸೊ ಅವರು ಕೂಡ ಅವರು ಇಬ್ಬರೂ ನಾವು ಕೂಡ ಮೇಕ್ ಓವರ್ ಮಾಡಿಸ್ಕೊಬಿಡ್ ಮಾಡ್ಕೊಬಿಡೋಣ, ರೆಡಿಯಾಗಿ ನಾವು ಮಾಡಿಸ್ಕೊಳ್ಳೋಣ ಅಂಥೇಳಿ ಫಿಕ್ಸ್ ಆಗಿ ಒಂದು ಐದು ಮಂದಿಗೆ ಮಾಡ್ಕೋಬೇಕು ಅಂಥೇಳಿ ರೆಡಿ ಆದ್ವಿ. ನೋಡಿ, ಇದೇ ಅಕ್ಕ, ಈ ಅಕ್ಕನ ಹೆಸರು ನೇತ್ರ ಅಕ್ಕ ಅಂತ ಹೇಳಿ ಇವ್ರ ಮನೆಗೇ ಹೋಗಿದ್ದು. ಬೆಳಗ್ಗೆ ಪಲಾವ್ ಸಹ ಕೊಟ್ಟರು ತಿಂಡಿಗೆ. ಅದನ್ನೊಂದು ನಾನು ಆವಾಗಲೇ ಮೆನ್ಷ್ ಹೇಳಬೇಕಾಗಿತ್ತು, ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲಲ್ಲ ಅಂತ ಹೇಳಲಿಲ್ಲ. ಪಾಪ ನಮಗೋಸ್ಕರ ಬಿಸಿ ಬಿಸಿ ಪಲಾವ್ ಮಾಡಿದ್ಲು, ಎಲ್ಲರಿಗೂ ಪಲಾವ್ ತಿಂದ್ಕೊಂಡು ಫಸ್ಟ್ ಆಮೇಲೆ ಶೂಟ್ ಚಾಲು ಮಾಡೋಣ ಅಂಥೇಳಿ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಕೂಡ ರೆಡಿ ಮಾಡಿದ್ರು, ಜೊತೆಗೆ ಜಾಮೂನು ಕೂಡ ಮಾಡಿದ್ರಂತೆ ಪಾಪ. ಈ ಶೂಟಿಗೇನೆ ಟೈಮ್ ಆಗಿಬಿಡ್ತು. ರೆಡಿ ಮಾಡೋದು ಅಂದರೆ ಬೇರೆ ಎಲ್ಲರಿಗೂ ಕಲರಿಂದು ಮಾಡಿಸಿದ್ರು, ಕಾಳಿಕಾ ದೇವಿ ಇನ್ನೂ ಎರಡು ದೇವರಿದೆ. ಸೊ ಅವೆಲ್ಲ ಗ್ರೀನು ಆರೆಂಜು, ಈ ಕಾಳಿಕಾ ದೇವಿದು ನಿಮಗೆ ಗೊತ್ತಲ್ಲ ಬ್ಲ್ಯಾಕ್ ಆಗಿ ಇರುತ್ತೆ ಬಣ್ಣ ಅದೆಲ್ಲ. ಸೊ ನಂಗೆ ಆ ಥರ ಏನೂ ಬೇಡ, ನಂಗೆ ಮೊದಲೇ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ. ಸೊ ಸುಮಾರು ಹೊತ್ತು ಕುತ್ಕೊಳಕ್ಕೂ ಆಗಲ್ಲ ನನಗೆ ಅದು. ಮತ್ತೆ ಅದನ್ನು ಅದೆಲ್ಲ ಆದಮೇಲೆ ಆ ಥರ ಎಕ್ಸ್ಪ್ರೆಷನ್ ಕೊಡೋ ಪೊಸಿಷನ್ನಲ್ಲೂ ನಾನಿಲ್ಲ ಈಗ. ಸೊ ನಂಗೊಂದು ಸಿಂಪಲ್ ಆಗಿರೋದೇ ಇರಲಿ ಅಂತ ಹೇಳಿ ನಾನು ಯಾವುದು ಅಂತ ಹೇಳಿದರೆ ವೀಣೆ ಶಾರದಾ ಮಾತೆದು ಮಾಡ್ಕೊಳ್ಳೋಕ್ಕೆ ಓಕೆ ಅಂತ ಹೇಳಿದೆ. ನಂಗೆ ಸ್ವಲ್ಪ ಲೈಟಾಗೇ ಇರಲಿ ಮೇಕಪ್ಪು, ನಾನು ಯಾವಾಗೂ ಇಷ್ಟು ಹಾರ್ಡಾಗಿ ಮೇಕಪ್ ತೊಗೊಂಡಿಲ್ಲ. ಸೊ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಳ್ತಾ ನಾನು ಸ್ವಲ್ಪ ಸಿಂಪಲ್ಲಾಗಿರೋ ಮೇ ಮೇಕಪ್ಪೇ ಮಾಡಿಬಿಡಿ ನನಗೆ. ದೇವ್ರದ್ದು ಸಹ ನಾನು ಸ್ವಲ್ಪ ಹಾರ್ಡಾಗಿರೋದ್ಕಿಂತ ಸ್ವಲ್ಪ ಶಾಂತವಾಗಿರೋ ದೇವ್ರದ್ದೇ ನಾನು ಮಾಡ್ತೀನಿ, ಸ್ವಲ್ಪ ಹಿಂಗಿದೆ ನನ್ನ ಪೊಸಿಷನ್ ಇವತ್ತು ಅಂತ ಹೇಳಿ ಶಾರದಾ ಮಾತೆ ತೊಗೊಂಡೆ. ಅದು ಏನಾಯಿತು ಅಂದರೆ, ಇನ್ನೂ ಲಕ್ಕಿಲಿ ಹೇಳ್ಬೇಕಂತ ಹೇಳಿದ್ರೆ, ನಿಜ ಹೇಳ್ಬೇಕಂತ ಹೇಳಿದರೆ ಅವ್ರದ್ದೇ ಬೇಗ ಅವ್ರದ್ದೇ ಬೇಗ ಜಸ್ಟ್ ಪೇಂಟ್ ಹಾಕೋದಷ್ಟೇ ಅವ್ರದ್ದು, ಅವ್ರಿಗೆ ಮೇಕಪ್ ಇಲ್ಲ, I I makeup ಅಷ್ಟೇ ಅವ್ರದ್ದು, ಅದೇ ಕಲರ್ ಹಾಕ್ಸ್ಕೊಳ್ಳೋರ್ದು. ಬಟ್ ನಿಮ್ಮ ನಮ್ಮದೇ ಸುಮಾರು ಹೊತ್ತು ಮೇಕಪ್ ಹಿಡ್ದಿದ್ದು. ನಾನು ನನ್ನ ಜೊತೆಗೆ ಇನ್ನೊಬ್ಳಿದ್ಲು ದುರ್ಗಾ ಶಕ್ತಿ ಅಂತ ಹೇಳಿ ಮಾಡಿಸಿತ್ತು. ನಮ್ಮಿಬ್ಬರಿಗೂ ಮೇಕಪ್ನೇ ತುಂಬ ಹೊತ್ತಾಗಿದ್ದು. ಅವ್ರಿಗೆ ಕಲರ್ ಅಷ್ಟೇ, ಅವ್ರಿಗೆ I shadow ಥರ ಈ ಮೇಕಪ್ ಮಾಡಿ ಅವರಿಗೆ ಯಾವ ಕಲರ್ ಬೇಕು ಆ ದೇವ್ರಿಗೆ ಸಂಬಂಧಪಟ್ಟಿರೋದು. ಕಾಳಿಕಾದೇವಿಗೆ ಬ್ಲೇಕ್ ಬ್ಲ್ಯಾಕು, ಇನ್ನೂ ಎರಡು ದೇವ್ರದ್ದು ಗ್ರೀನು ಆರೆಂಜು. ನಂಗೆ ಅಷ್ಟು ಕೇಳೋ ಅಷ್ಟು ಪೇಷನ್ಸು ಇರಲಿಲ್ಲ ನಂದೆಲ್ಲ. ಆದ ನಮಗೆಲ್ಲ ಮೇಕಪ್ ಮಾಡಿದ ಮೇಲೇ ಹೋಗಿ ಅವರು ಕೂಡ ರೆಡಿ ಆಗಬೇಕಿತ್ತಲ್ಲ. ಸೊ ನಮ್ಮದೆಲ್ಲ ಈ ಶೂಟ್ ಆಗೋದ್ಲೆ ಸುಸ್ತಾಗ್ಬಿಡುತ್ತೆ ನಮಗೆ. ನಾನು ಅದಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಆ ವಿಡಿಯೋ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಮತ್ತು ಫೋಟೋಗ್ರಾಫರು ವಿಡಿಯೋ ಕೊಟ್ಟಾಗ ಫೋಟೋ ಕೊಟ್ಟಾಗ ನಾನು ನಿಮ್ಮೊಟ್ಟಿಗೆ ಮತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಬಟ್ ಈ ಅಕ್ಕನೇ ನೋಡಿ ನನಗೆ ಫುಲ್ ಮೇಕಪ್ ಎಲ್ಲ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಇದು ಈ ಥರ ಸ್ಟಾರ್ಟಿಂಗ್ ಎಲ್ಲ ನೋಡಿ ನಾನು ಅಯ್ಯೋ ಚೆನ್ನಾಗಿರುತ್ತೋ ಇಲ್ಲೋ, ಪ್ರತಿಯೊಂದನ್ನು ಅಷ್ಟೇ ಎಷ್ಟು ಡಾರ್ಕಾಗಿ ಮಾಡಿದ್ರಾ, ಹೆವಿಯಾಗಿದೆಯಾ ಮೇಕಪ್ಪು ಅಂತ ಪದೇ ಪದೇ ಕ್ಯಾಮ್ರಾ ತೊಗೊಂಡು ನೋಡ್ಕೊಳ್ಳೋದೇ ಮಾಡ್ತಾಯಿದ್ದೆ. ಹೆವಿ ಏನಾಗಿಲ್ವಲ್ಲ ಅಂತ ಕೇಳಿದರು. ಇವರು ಇವ್ರು ಗೌರಿ ಅಂತ, ಇವರು ಕೂಡ ಮೇಕ್ ಓವರೇ. ನೇತ್ರ ಅಕ್ಕ ಅನ್ನಲ್ಲ, ಅವರು ಬೆಸ್ಟ್ ಫ್ರೆಂಡ್ ಅಂತೆ. ಸೊ ಅವ್ರ ಮನೆ ಹತ್ರ ಇರೋರೆ. ಅವರು ಕೂಡ ಬಂದು ಐಬ್ರೋ ಐಬ್ರೋದಂತೂ ಮಾಡಿದರೆ ಇಷ್ಟು ನನ್ನ ಮೇಕ್ ಓವರಲ್ಲೇ ತುಂಬ ಇಷ್ಟ ಆಗಿದ್ದಂದರೆ ನನ್ನ ಐಬ್ರೋಸೇ. ತುಂಬ ಚೆನ್ನಾಗಿ ಮಾಡಿದ್ರು ಅಕ್ಕ, ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟರು. ಪರ್ಮನೆಂಟಾಗಿ ಹಿಂಗೆ ಇದ್ದಿದ್ರೆ ಚೆಂದ ಆಗ್ತಿತ್ತಲ್ಲ ನನ್ನ ಐಬ್ರೋ ಅನಿಸ್ತು. ನನಗೆ ಮೇಕ್ ಓವರ್ ಮಾಡಿದ್ದು ಇವರೇ ನೇತ್ರ ಅಕ್ಕ. ಆಮೇಲೆ ಅಲ್ಲಿ ಪಕ್ಕಕ್ಕಿರೋ ಆ ಕಡೆ ಪಿಂಕ್ ಕಲರ್ ಇರೋ ಗೌರಿ ಅಕ್ಕ.
ಸೊ ಅದಾದಮೇಲೆ ನೋಡಿ, ಇವ್ರು ಮೂರು ಜನನೂ ಮೇಕ್ ಓವರ್ನವರೇ. ಸೆಂಟ್ರಲ್ಲಿರೋರು ಜಾನಕಿ ಅಂತ ಬ್ಯಾಡ್ಗಿ ಅವರು, ಇವು ಫಸ್ಟಲ್ಲಿರೋರು ನೇತ್ರ ಅಕ್ಕ, ಅದ್ರ ಹಿಂದ್ಗಡೆ ಇರೋರು ಗೌರಿ ಅಕ್ಕ. ಗೌರಿ ಅಕ್ಕ ನೇತ್ರ ಅಕ್ಕನೇ ನನಗೆ ಮೇಕ್ ಓವರ್ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ರು, ಅಷ್ಟು ಹೆವಿನೂ ಅನ್ನಿಸ್ಲಿಲ್ಲ. ಬಟ್ ದೇವ್ರಿಗೆ ಮಾತ್ರ ಒಂದು ಸ್ವಲ್ಪ ಆಡಾಗಿನೇ ಇರಬೇಕಂತೆ ದೇವ್ರಿಗೆ. ಇಲ್ಲಿ ನೋಡಿ, ಫೈನಲಿ ನಮ್ಮ ಕಾಳಿಕಾದೇವಿ ರೆಡಿ ಆದರು. ತುಂಬ ಸಖತ್ತಾಗಿ ಬಂದಿದ್ರು ಕಾಳಿಕಾದೇವಿ ಅಂತರು. ನೋಡಿ ನನ್ನ ಫೈನಲ್ ಲುಕ್ಕು. ಸೊ ಒಂದು ಕಿರೀಟ ಹಾಕ್ಬಿಟ್ರೆ ನಂಗೆ ಅದು ಕಿರೀಟ ಏನು ಅನ್ನಿಸ್ತಾ ಇತ್ತು ಅಂದರೆ ಹೆಲ್ಮೆಟ್ ಥರ ಫೀಲ್ ಆಗ್ತಾ ಇತ್ತು. ಯಾವಾಗ ಈ ಹೆಲ್ಮೆಟ್ ತೆಗ್ದೇನೋ ಅಂತಾನೆ ಅಂತ ಇದ್ದೆ ನಾನು. ಅನ್ನೋ ಹೊಡೆತಕ್ಕೆ ಫೋಟೋಗ್ರಾಫರ್ ಹತ್ರ ಬಿದ್ದು ಬಿದ್ದು ನಗ್ತಾನೆ ಇದ್ರು. ನೋಡಿ, ನಾವು ಫೈನಲಿ ಮೂರು ಜನನೂ ನಾವು ಮೂರು ಜನ ರೆಡಿ ಆದ್ವಿ. ಇನ್ನು ಅದೇ ಇನ್ನೂ ಇಬ್ಬರು ಅಂತ ಹೇಳಿದ್ನಲ್ಲ, ಅವ್ರು ಪಾಪ ರೆಡಿ ಆಗಕ್ಕೆ ಹೋಗಿದ್ರು. ಮೇಕ್ ಆಮೇಲೆ ನಮ್ಮ ಮೂರು ಮಂದಿಗೂ ವಿಡಿಯೋ ಫೋಟೋ ಎಲ್ಲ ತೊಗೊಂಡ್ರು. ಆಮೇಲೆ ಪರ್ಟಿಕ್ಯುಲರ್ ಆಗಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ವಿಡಿಯೋ ಫೋಟೋ ತೊಗೊತಾ ಇದ್ರು. ಇವರು ಗಿರ್ಜಾ ಅಂತ ಹೇಳಿ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಕಾಳಿಕೆ ದೇವಿ ರೆಡಿ ಮಾಡಿದ್ದೆ, ಇವರು ತುಂಬ ಚೆನ್ನಾಗಿ ಮಾಡಿದರು. Thank you thank you so much ಎಲ್ಲರಿಗೂ. ಆಮೇಲೆ ನೋಡಿ ನನ್ನ ಲುಕ್ಕು ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇದೆಲ್ಲ ಮುಗಿಸಿದ ತಕ್ಷಣವೇ ನನಗೆ ಏಳು ಗಂಟೆ ಆಗಿತ್ತು. ಇನ್ನು ಹೋಗಿ ನಾನು ಕಾಸ್ಟ್ಯೂಮ್ ಎಲ್ಲ ತೆಗೆದು ರೆಡಿ ರಿಮೂವ್ ಎಲ್ಲ ಮಾಡಿಕೊಂಡು ಮೇಕಪ್ ಅನ್ನತ್ಲೆ ನಾನು ಅಲ್ಲೇ ಏಳುವರೆ ಆಗಿತ್ತು. ಸೊ ಇನ್ನೇನು ಏಳುವರೆ ಆಯಿತು, ಹೊರಡೋಣ ಅಂತ ಹೇಳಿ ಇವರೊಂದಿಷ್ಟು ಜನನ ತೊಗೊಂಡಿರಲಿಲ್ಲ, ರೆಡಿ ಆದಾರೆ ಇನ್ನಿಬ್ಬರನ್ನ. ಸೊ ವಿಡಿಯೋದಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಅವ್ರನ್ನೂ ತೊಗೊಂಡೆ. ನಾನಿನ್ನು ಹೋಗೋದು ಒಂಬತ್ತು ಗಂಟೆ ಆಗುತ್ತೆ ಮನೆಗಿನ್ನು ಅಂತ ಹೇಳಿ ಆಮೇಲೆ ಫೋಟೋಗ್ರಾ ಫೋಟೋಗ್ರಾಫರ್ಗೂ ಬಾಯ್ ಹೇಳಿ, ಅವರಂತರೂ ಒಂಥರ ನಗ್ತಾನೆ ಇರ್ತಿದ್ರು ನಮ್ಮದು ಉತ್ತರ ಕರ್ನಾಟಕ ಲ್ಯಾಂಗ್ವೇಜಿಗೆ. ಅದಾದಮೇಲೆ ಒಂಬತ್ತು ಗಂಟೆ ಆಟೋ ಬುಕ್ ಮಾಡಿಕೊಂಡೆ. ಆಟೋ ಬುಕ್ ಮಾಡ್ಕೊಂಡು ಮನೆ.